ಅಲ್ಲ, ಊರಾಗ ಏನೋ ಕೆಲಸ ಕಾರ್ಯ ಮಾಡ್ಕೊಂಡು ಬಿದ್ದಿರ್ತೀರ, ಏನಕ್ಕೆ ಇಲ್ಲಿ ಬಂದಿರೋದು ನೀನು ತಿರ್ಗಾ? ಹಾಂ, ಏನು ಮಾಡಿ ಕೆಲಸ ನಾನು ಏನು ಮಾಡಿಲ್ಲ? ಒಂದಷ್ಟು ಕಾಸು ಕೊಡು, ಏನೋ ವ್ಯಾಪಾರ ಮಾಡ್ತೀನಿ ನಾನು. ಹಾಂ, ಎಲ್ಲದೆ ಕಾಸು? ಎಲ್ಲದ ಹೇಳಿ ಕಾಸು? ಬ್ಯಾಂಕಾಗ ಈಗಿದೆಯಲ್ಲ, ಕೊಡಿದ? ಹ್ಞೂ, ಬ್ಯಾಂಕಾಗ ಇಕ್ಕಿರೋದು ಕೊಟ್ಬಿಡ್ತೀನಿ. ಕುಡಿದ್ಬಿಟ್ಟು ಹುಚ್ಚಿಟ್ಬಿಡು. ಇರೋ ಒಂದು ಮಗುನ ಎತ್ತ ದೇಶ ಅಂತ ಕಳ್ಸಿಬಿಡ್ತೀನಿ ನಾನು. ನನ್ನ ಮಗುಕ ಒಂದು ಒಳ್ಳೆ ಗೂಡು ಕಟ್ಕೊಳ್ಳೋಣಪ್ಪ. ಹಾಂ, ಅವ್ರ ಜೊತೆಗಾರರೆಲ್ಲ ಎಂತೆಂಥ ಮನೆಗಳಾಗವ್ರೆ, ಅವನ್ಕೊಂದು ಮನೆ ಕಟ್ಕೊಳ್ಳೋಣ ಅಂತ ಕಾಸು ಕಾಸು ಜೋಡ್ ಸಿಗ್ತಾ ಇದ್ರೆ ಈ ಅಪ್ಪನ್ಕ ಬ್ಯಾಂಕಾಗಿನ ಕಾಸು ಕೊಡ್ಬೇಕಂತೆ. ಕಾಸು ಮಾನ ಮರ್ಯಾದೆ ಇಲ್ದೋನೆ. ವಾ, ಇವಾಗ ಮಗನ ಮನೆಗಡ್ಬೇಕಂತಿದ್ದೀನಾ? ಯಾಕೆ ಹೇಳೋ? ಬೇಡ, ಕಟ್ಬೇಡ ಮನೆ, ಅದ್ರಾಗೆ ಇರ್ಲಿ, ಅದ್ರಾಗೆ ಇದ್ದು ಬಿಡ್ಲಿ ನನ್ನ ಮಗನು. ಮನೆಗಿನ ಕಟ್ಟೋದು ಏನು ಬೇಕಾಗಿಲ್ಲ ಹೇಳು. ನಿಂಗೇನು ಬೇಕು ಹೇಳು. ನಾನಾದ್ರೂ ಅಷ್ಟು ಕಾಸು ಯಾಕೆ ಕೊಡ್ತೀನಿ, ಗಜಂಗಿಲ್ಲ ಕಳ್ಸು ಮನೆ. ನಾನು ನಿಂಗೆ ಕೇಳ್ಬೇಕಾಗಿರೋದು, ನೀನ್ ನಂಗೆ ಕೇಳ್ತಾ ಇದ್ಯಾ ನನ್ ಕಟ್ಸು ಅಂತ? ನಿನ್ ಕೈಲಿಂದ ಬಂತು ಕಾಸು? ಏ, ಎಲ್ಲಿಂದ ಬಲ್ಲೆ ನಿಂಗೆ ಯಾಕೆ ಇವಾಗ? ನಿನ್ ಮನೆ ಕಟ್ಸಿದ್ಯಾ? ಕಳ್ಸು, ಕಾಸು ಕೊಡ್ತೀನಿ ನಾನು ನಿಂಕ. ಅಲ್ಲಿಂದ ಇಲ್ಲಿಗೆ ಬಂದಿದ್ರೆ ಇಬ್ರು ಕಿತ್ಲಾಡಕ? ಲೇ, ನೀ ಆಗ ಬಂದಿದ್ಯಾ? ಏ ಹೋಗಪ್ಪ, ಮಗು ಇಲ್ಲ ಅಂದ್ರೆ ಮನೆಗೆ ಇರಕ್ಕೆ ಆಗಲ್ಲ. ಬೆಳಗ್ಗೆಯಿಂದ ಅತ್ತೆ ಒಂದು 100 ಕಿತ್ತ ಬಂದು ಹೋಗೋಳೆ, ಬಂದ ಮಗು ಬಂದ ಮಗು ಅಂತ. ಎಲ್ಲ ಅಮ್ಮನ ನಿನ್ನೆ ಬಂದವಳೆ, ಇನ್ನ ಇಲ್ಲೇ ಅವಳೆ. ಕೈಗೆ ಸಿಕ್ಲು ಅವಳು? ಎತ್ತದ್ಲ? ಅದು ಎತ್ತೋದ್ರ ಮೂವರುನ, ಅವ್ನ್ ದೊಡ್ಡವನ ಮಗಳುನ, ಚಿಕ್ಕವನ ಮಗನ, ಇವಳು ಮೂವರು. ಅದು ಎತ್ತೋದ್ರ ಪತ್ತನೇ ಇಲ್ಲ. ಹೋಗು. ಹೌ ನಡಿಯಪ್ಪ, ನಡಿ, ಊರ್ಗ್ ನಡಿ. ಏನು ಇಲ್ಲಿ ಕೆಲಸ ನಿಂಕ? ವಾ, ಬರ್ತೀನಿ ಹೇಳಪ್ಪ, ಬರ್ತೀನಿ ಹೇಳ. ನಿಮ್ಮ ಮಾಮನ ಮನೆಗೆ ಕಳ್ಸ್ಬೇಕಂತವಳೆ, ಬರ್ತೀನಿ ಹೇಳು. ಏ ಬೈಲಿ ಬೈಲಿ.
ಅಪ್ಪ, ಆಗ ಬನ್ನಿ ನೀನ.
ಇವಾಗ ಬಂದಿದ್ದಮ್ಮ. ನಡಿ ನಡಿ, ಊರ್ಗ್ ಹೋಗೋಣ ನಡಿಯಮ್ಮ.
ನಾನು ಬರಲ್ಲ ಊರ, ಇಲ್ಲೇ ಇರ್ತೀನಿ ನಾನು. ಚೇತು ನಾಮನ್ನ ಜೊತೆ ಇರ್ತೇನೆ ನಾನು.
ಅಯ್ಯೋ ನಡಿಯಮ್ಮ ನಡಿಯಮ್ಮ, ನಮ್ಗೆ ಹುಚ್ಚಿಡ್ದಂಗೆ ಆತದ ನಿನ್ ಮನೆಗಿಲ್ಲ ಅಂತಂದ್ರೆ. ನಡಿ ನಡಿ. ನಮ್ಮ ಮುದ್ದುಕಂದ ಮುದ್ದುಕಂದಮ್ಮ ಇದು. ಆಗಮ್ಮ ನೀನು ಇಲ್ಲಿರೋದು. ಹಾಂ, ಎಷ್ಟು ದಿನ ಆಯ್ತಮ್ಮ ಬಂದು? ಹಾಂ, ಏನೋ ಕಳ್ಕೊಂಡಂಗದಮ್ಮ ಮನೆ ಎಲ್ಲನೂ. ಬೇಕು ಅಂತದ ಮನೆ.
ಅಪ್ಪ, ಅಮ್ಮ, ಅಮ್ಮ, ಅಮ್ಮ.
ಅಮ್ಮ ಮನೆಗೆ ಐತಮ್ಮ. ನಡಿ ನಡಿ, ನಾವು ಊರ್ಗ್ ಹೋಗೋಣ ನಡಿಯಮ್ಮ, ಊರ್ಗ್ ಹೋಗೋಣ ನಡಿ.
ಅಪ್ಪ, ನಾನು ಇಲ್ಲೇ ಇರ್ತೀನಿ. ನಾಮ ಅಣ್ಣ ಚೇತು ಎಲ್ಲ ಇಲ್ಲೇ ಇರ್ತೀನಿ ನಾನು.
ಬೇಡ ಬೇಡ, ಅವಳು ಹೋಯ್ತಾಳೆ ಸರೋಜೆ.
ಹೋಗ್ತೀನಿ ನಾನು. ನಾಮ ಅಣ್ಣ ಚೇತು ನಾನು ಹೋಗುತ್ತೆ ತಡದಿಕ.
ಹಂಗೆಲ್ಲ ಮಾತಾಡ್ಬಾರ್ದಮ್ಮ ದೊಡ್ಡೋರ್ನ, ಹಂಗೆಲ್ಲ ಅನ್ಬಾರ್ದು. ದೊಡ್ಡೋರಲ್ಲ ಅವರು, ಹಂಗೆಲ್ಲ ಅನ್ಬಾರ್ದಮ್ಮ. ಒಳ್ಳೆ ಬುದ್ಧಿ ಕಲಿಬೇಕು.
ಅಪ್ಪ, ನಾನು ಬರಲ್ಲ ಊರ.
ರಾಮು, ಚೈತನ್ಯ, ನಾನು ಯಾವಾಗ ಬಂದಿದ್ದ ಚಿಕ್ಕ ಮಗು ಎಷ್ಟು ದೊಡ್ಡದಾಗ್ಬಿಟ್ಟಿದ್ಯೆ? ಎಲ್ಲೋಗಿದ್ರಿ ಮೂವರುನು?
ಬಂದಿದ್ರ ಅಂದೆ ನಾವು.
ಹೌದಾ?
ಆನೆ ಊರು ಹೋಗ್ತೀನಿ ನೀನ? ಹೋಗ್ತೀನಿ ನಾನು, ಬರ್ತೀನಿ ನಾನು, ಇನ್ನೊಂದ್ ಸರಿ ಬರ್ತೀನಿ. ಚೇತು ಆಟಾಡ ಮಾಕಂ ಬರನ್ ನೀನ. ಅತ್ತ ನಮ್ಮಣ್ಣ ನೀನ ಅತ್ತ. ಇಲ್ಲ ಇಲ್ಲ, ಆಟಾಡ ಮಾಕನ ನಾವ. ಒಂದ್ ನೀನು ಊರು, ಇನ್ನೊಂದ್ ಸರಿ ಬಾ ಅತ್ತ ಬರ್ತೀನಿ ನಾನ.
ಅಮ್ಮ ಬಾ, ಬೇರೆ ಒಂದು ಗಾಡಿ ಇಸ್ಕೊಂಬಂದಿದ್ದೀನಿ ನಾನು. ಬಾಮ್ಮ, ಇನ್ನು ಅವ್ರು ಬೇಕಂತಾರೆ. ಅಯ್ಯೋ ಈರ, ಅವ್ರಿಗೆಲ್ಲ ಹೇಳ್ಬಿಟ್ಟು ಬರೋಣ. ಏ ಬಾ, ನೆನ್ನೆಯಿಂದ ಇದ್ದಲ್ಲ, ಏನ್ ಪರವಾಗಿಲ್ಲ, ಬಾ ಬಾಮ ಬಾಮ. ಇವತ್ತು ಇದ್ಬಿಟ್ಟು ನಾಳೆ ಬಂದ್ಬಿಡ್ಬೇಕು ನೀನು, ಇನ್ನು ಇಲ್ಲಿ ಇರಂಗಿಲ್ಲ. ಅರ್ಥ ಆಯ್ತೇನಪ್ಪ? ಬರ್ಬೇಕು ನೀನು ಊರ್ಕ. ಓ ಬರ್ತೀನಪ್ಪ, ಬರ್ತೀನಿ. ಹಂಗೆ ಹೇಳ್ತಾನೆ, ತಿರ್ಗಿ ಏನಕ್ಕೆ ಬರ್ತಾನೆ ಹೇಳು? ಏನಕ್ಕೆ ಬೇಕು ಹೇಳು? ಸಂಸಾರ, ಏನ್ರು ಮಕ್ಳು ಎಲ್ಲ ಏನಕ್ಕೆ ಬೇಕು? ಎಲ್ಲ ಬಿಟ್ಟು ನಿಂತವ ನಿಂತವಂತ. ಏಯ್ ನಡಿಯ, ಬರ್ತೀನಿ. ಓ ಇವ್ರಿಗೊಬ್ರಿಗೆ ಸಂಸಾರ ಇರೋದು, ನ್ಯಾರ್ಗನ ಅದೇ ಇಲ್ಲ. ನಡಿಯ, ಬರ್ತೀನಿ.
ನಮ್ಮ ಅಣ್ಣ ತಾತ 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 ತಾತ.
ಇನ್ನೊಂದ್ಸರಿ ಬರ್ತಾಳಲ್ಲಪ್ಪ ರಾಮು ಚೈತನ್ಯ. ಮಾಮ, ಬೇರೆ ಒಂದು ಗಾಡಿ ಬೈಕಂತಾರ ಅವ್ರ, ಇನ್ನೊಂದ್ಸತಿ ಟೈಮ್ ಕೊಡಲ್ಲ. ಅರ್ಥ ಆಗ್ತದ ನಿಂಗೆ ಹೇಳ್ತಾ ಇರೋದು? ನಾ ಇಷ್ಟೊತ್ತಿಗೆಲ್ಲ ಊರಾಗಿರ್ಬೇಕು, ನೀನು ಇಲ್ಲಿ ಇರ್ಕೂಡ್ದು. ಯಾ ಬರ್ತೀನಿ ನಾನೇ. ಹೇಳಿದ್ನೆ ಹೇಳ್ದಾಳೆ, ನೋಡ್ತೀನಿ ಆಮೇಲೆ ಹೇಳೋದು, ಸುರೇಶನ್ ಕಳಿಸ್ತೀನಿ. ಯಾ ಬರ್ತೀನಿ ನಡೆ ನಡಪ್ಪ.
ಅಯ್ಯೋ ಆನೆ ಊಟ ಒತ್ತ ನಮ್ಮನ್ನ ಬತ್ತಲೆ ನರಿ ಬತ್ತಲ್ ನರಿ ನಾವ ನಿಮ್ಮ ಅಮ್ಮಂಕ ಮಜ್ಜುಕರ ನರಿ. ಬಾ ನರಿ ನರಿ ನಮ್ಮನ್ನ.
ಲೇ ಕೃಷ್ಣ, ಏದೆ ಎತ್ತದ್ಲ ಬೋಡಿ ಮಗು ಎತ್ಕೊಂಡು? ಯಾ ಸುರೇಶ್ ಬಂದಿದ್ದು ಕರ್ಕೊಂಡು ಹೊರಟೋದ್ನ. ಅಯ್ಯೋ, ಇವನ ಯಾಕ ಮನೆಗೆ ಬರ್ದಿರ ಹೋಗಿರೋದು? ಯಾ ಯಾವ್ದೋ ಬೇರೆ ಒಂದು ಗಾಡಿ ಎದ್ಕೊಂಬಂದಿದ್ನಂತೆ, ಅದಕ್ಕೆ ಕರ್ಕೊಂಡು ಹೊರಟೋದ್ನತ್ತ. ಅದೇನು ಮನುಷ್ಯನಪ್ಪ, ಏನೋ ಬಿಡು, ಯಾವ್ದೋ ಗಾಡಿ ಎದ್ಕೊಂಬಂದಿದ್ನೇನೆ, ಇನ್ನು ಅವ್ರು ಬೈಗಂತಾರೆ ಎಷ್ಟೊತ್ತನ ಯಾಗ. ಓಲಿ ಓಲಿ ನೀನೆತ್ತ ಬರ್ದಿದ್ದೀರ. ನಾನು ಒಂದು ರೌಂಡಾಗಿ ಮಾತಾಡ್ಕೊಂಬರ್ತೀನಿ, ನಾಳೆ ಊರಿಗೆ ಹೋಗ್ಬೇಕು ನಾನು. ಓ ಹೋಗು ಹೋಗು, ಊರ್ಗೆ ಹೋಗು. ಅದೇನೋ ಅವಳು ಮನೆ ಕಟ್ಬೇಕು ಮನೆ ಕಟ್ಟಬೇಕು ಅಂತವಳೆ, ಅದೇನೋ ಅಲ್ಲೋಗಿ ಕೆಲ್ಸ ನೋಡೋಗು, ಎಲ್ಲಾನು ಮಾತಾಡ್ಕೊಂಡ್ ಬಂದ್ಬಿಡ್ತೀನಿ ರಮ್ಮ. ಅದ್ಯಾಕಲೆ ಉಪ್ಪು ಅಂತ ಕುತ್ಕೊಂಡಿದ್ದೆ ಮಂಜ? ನಾನು ಮದುವೆ ಆಗ್ಬೇಕಂತ ಹುಡುಗಿನ ಇವನ ಮಹೇಶ್ ಮದುವೆ ಆಗ್ಬಿಟ್ನಂತ ನಂಗೆ ಬೇಜಾರಾಗ್ತದಲ್ಲ ರಮೇಶ. ಏಯ್ ಮುಂಚೆನೇ ಅವ್ರ ಅಪ್ಪನ ನೋಡಕ್ಕಿದ್ದಂತೆ ಹುಡುಗಿನ ಅವನ್ಕ ಹೋಗ. ಇವಂದೊಂದು ಕತೆ, ನೀನು ಲಾಸ್ಟಾಗಿ ಹೋಗಿರೋದು. ಆದ್ರೂ ಏನನ ಒಂದು ಕಿತಾಪತಿ ಮಾಡಬೇಕು, ನಿಂಗೆ ಯಾಕೋ ನೆಮ್ಮದಿನೇ ಇಲ್ಲ. ಏನ ಮಾಡೋದು? ಏನನ್ ಹೇಳ? ಏನ್ ಕಿತಾಪತಿನ? ಏನ್ ಮಾಡ್ಬೇಕು? ಏನೋ ನಿನ್ ಮಾತು ನಂಗೆ ಅರ್ಥ ಆಗ್ತಾ ಇಲ್ಲಲ್ಲ, ಅದೇನು ಸರಿಯಾಗಿ ಹೇಳ. ಅವರಿಬ್ರು ನೆಮ್ಮದಿಯಾಗಿರ್ಕೊಟ್ಟು ದೂರ ದೂರ ಆಗ್ಬೇಕು, ಜಗಳ ಮಾಡ್ಕೊಬೇಕು, ಹಂಗ ಏನೇನ್ ಮಾಡ್ಬೇಕಾ ರಮೇಶ? ಏನೇನ್ ಇದ್ರ ಪ್ಲಾನ್ ಹೇಳ. ಲೇ ಬಿಡ, ಅವ್ರನ್ನ ದೂರ ದೂರ ಮಾಡ್ಬಿಟ್ಟು ನೀನ್ ಮಾಡಿರೋಂಥದ್ದು ಸಾಧನೆ ಏನಾಗ್ತದೆ? ಆ ಅವ್ರ ಜೀವನ ಅವ್ರ ಪಾಡು, ಕಷ್ಟಪಟ್ಟು ದುಡಿತಾರೆ, ಸುಖವಾಗಿರ್ತಾರೆ. ನಿಂದೇನ ಯಾವ ಮಧ್ಯ? ಹಾ ಎಲ್ಲ ಹೋಗ್ಕೊಂಡೆ ಬಿಡಲೇ, ಯಾಕ ನಿಂಗೆ ಹೊಟ್ಟೆ ಉರಿ? ಅವ್ರ ತಂಗಿ ಏನೋ ಅವಳಂತಲ್ಲ ಮದುವೆ ಮಾಡ್ಕೊಳ, ಚೆನ್ನಾಗವಳಂತೆ ಹುಡುಗಿ. ಹುಡುಗಿ ಏನೋ ಚೆನ್ನಾಗದ, ಯಾಕೋ ನಂಗೆ ಇಷ್ಟ ಇಲ್ಲ. ಲೈ ಬತ್ತಾವನ್ ಬತ್ತಾವನ ಮಹೇಶ್ ಅವ್ನು ಇಬ್ರು ಬರ್ತಾವ್ರೆ. ಏನಪ್ಪ ಇವಾಗ ಮನೆಗೆ ಇರೋದಿಲ್ಲ, ಇಬ್ರು ಬೆಳಗ್ಗೆ ತೋಟದ ಕೊಟ್ಟಿರ್ತಾರೆ. ಲೈ ಇದೇ ಇದೆ ಸಣ್ಣಗೆ ಇದ್ಲು, ಇಷ್ಟು ದಪ್ಪ ಹೋಗ್ಬಿಟ್ಟವಳೆ ಈ ನಡುವೆ, ಇವಾಗ ಚೆನ್ನಾಗಿ ಕಾಣಿಸ್ತಾವಳೆ. ಹ್ಞೂ ಕಾಣಿಸ್ತಿರ್ತಾಳ. ಅವ್ರ ಚಿಕ್ಕಮ್ಮನ ಊಟ ಹಾಕ್ತಾ ಇರಲಿಲ್ಲ, ಒಟ್ಟಿಗೆ ದಿನ ಹೋಯ್ತಾ ಇದ್ಲು, ಇವಾಗ ಚೆನ್ನಾಗಿ ಕಾಣಿಸ್ತಿರ್ತಾಳ, ಚೆನ್ನಾಗಿ ತಿಂತಾಳೆ, ಅದಕ್ಕೆ ಚೆನ್ನಾಗಿ ಕಾಣಿಸ್ತಾಳೆ. ಲೈ ಕೈ ಹಿಡ್ಕೊಂಡು ಎಳಿಯ ಅವಳನ್ನ. ಲೈ ಅಂತ ಕೆಲಸ ಮಾಡಿಬಿಟ್ಬಿಟ್ಟೆಯಾ? ಆಮೇಲೆ ಇನ್ನೇನಿಲ್ಲ ಅಷ್ಟೇ, ನಾಗಮ್ಮನು ಬಂದ್ಬಿಡ್ತಾಳೆ.
ಏನ ರಮೇಶ ಮಂಜ ಇಬ್ರು ಕುತ್ಕೊಂಡ್ಬಿಟ್ಟಿದ್ದೀರ ಆರಾಮಾಗೆ?
ಹಾ ಕೂತ್ಕೊಂಡಿದ್ದೀರಪ್ಪ.
ಏನು ಇಬ್ರು ಆರಾಮಾಗಿ ಕೂತ್ಕೊಂಡ್ಬಿಟ್ಟಿದ್ರಿ? ಹಾ, ನಿಮ್ದೇನು ತಪ್ಪು ಕೆಲಸ ಬಿಡಪ್ಪ. ಲಕ್ಷ್ಮಿ, ನಿಮ್ಮ ಮನೆ ಹತ್ರಕ್ಕೆ ಹೋಗುವ.
ಹ್ಞೂ ಸರಿ ಆಯ್ತು.
ಲೇ ಮಂಜ.
ಯಾಕೋ?
ಲೇ, ನಮ್ಮ ಲಕ್ಷ್ಮಿ ತಂಗಿ ಅವಳಲ್ಲ, ಆ ಹುಡುಗಿನಂತ ಮದುವೆ ಮಾಡ್ಕೊಳ. ಲಕ್ಷ್ಮಿ ಹೇಳ್ತಾ ಇರ್ತಾಳೆ ಯಾವಾಗಲೂ, ಆ ಹುಡುಗನ್ ಸಿಕ್ಕಿದ್ರೆ ಕೇಳು ಕೇಳು ಅಂತ.
ವರದಕ್ಷಿಣೆ ಎಷ್ಟು ಕೊಡ್ತೀಯಾ ಅವನ್ಕ?
ಯಾ ವರದಕ್ಷಿಣೆ ನಾವೆಲ್ಲ ಹೇಳ್ಕೊಡೋಣಪ್ಪ, ಅವ್ರ ಅಮ್ಮನ್ ಕೇಳಬೇಕು, ಅವ್ರ ಅಮ್ಮನ್ ಕೊಡ್ತಾಳೆ. ಹಾಂ, ನಾವೇ ಕೊಡೋಣ ವರದಕ್ಷಿಣೆ? ನೋಡ, ಮಾಡ್ಕೊಂಡ್ರೆ 2 ಎಕರೆ ಹೊಲ ಮನೆ ಎಲ್ಲ ಸಿಗ್ತದೆ. ಮದುವೆ ಮಾಡ್ಕೊಳಂಗಿದ್ರೆ ಮಾಡ್ಕೊ, ವರದಕ್ಷಿಣೆ ಏನೋ ಅವ್ರ ಪಾಡು, ಅವ್ರಿಗೆ ಬಿಟ್ಟಿದ್ದು, ನಮ್ಗೇನಾಗ್ಬೇಕು?
ನಾನು ಹುಡುಗನ ಕಡೆಯಿಂದ ಕೇಳ್ತಾ ಇದ್ದೀನಾ? ಏನನ್ನ ಕೂಡ? ಹಾಂ, ವರದಕ್ಷಿಣೆ ಏನೋ ಅಷ್ಟು ಕೊಡ್ಬೇಕು ತಾನೆ? ಹಾಂ, ಕೈಗೊಂದು ಉಂಗುರ, ಕತ್ಕೊಂದು ಚೈನು, ಹಾಂ, ಒಂದು 50,000 60,000 ದುಡ್ಡು ಇಷ್ಟು ಕೊಟ್ರೆ ಏನೋ ಮಾಡ್ಕೊಂತಾನಪ್ಪ. ಅವ್ರ ಅಮ್ಮನ ಕೇಳಿದ್ರೆ ಅವ್ರ ಅಮ್ಮನ ಹತ್ರ ಏನದ, ನೀನು ಭಾವನ ಅದನ್ನು ಕೊಡ್ಬೇಕು.
ಲೇ, ಅದೆಲ್ಲ ನಂಗೆ ತಿಳಿದಾ, ನಮ್ಮ ಅಮ್ಮನ್ ಕೇಳಬೇಕು. ಹ್ಞೂ, ಅದೇನೋ ಲಕ್ಷ್ಮಿ ಕೇಳು ಕೇಳು, ನಾವಿಬ್ರು ಒಂದೇ ಊರಾಗಿರ್ತೀರಿ, ಕೇಳು ಕೇಳು ಅಂತಂದ್ಲು, ಕೇಳಿದ್ದೀನಿ. ಲೇ, ನೀ ಮಾತಾಡ, ಯಾಕೆ ಹಂಗೆ ಕೂತ್ಕೊಂಡಿದ್ಯಾ ಲೇ ಮಂಜ?
ಏನು ಮಾತಾಡ್ಬೇಕಾ? ಏನು ಮಾತಾಡ್ಬೇಕು ಹೇಳು. ಏನು ಕೊಡ್ತೀಯ ವರದಕ್ಷಿಣೆ ಕೊಡ್ತೀಯಾ? ಕೊಡಂಗಿದ್ರೆ ಹೇಳು, ಮದುವೆ ಮಾಡ್ಕೊಂತೀನಿ.
ಲೇ, ಅದೆಲ್ಲ ತಿಳಿದ ನಂಕ, ನೀವು ಮಾಡ್ಕೊಂತೀಯೋ ಮಾಡ್ಕೊಳಲ್ಲ ಅಷ್ಟೇಳು.
ಲೈ, ಇದೇ ಒಳ್ಳೆ ಅವಕಾಶ, ಒಪ್ಕೊಳ. ಅವಾಗ ಹೇಳ್ದಲ್ಲ ಇವ್ರ ಮೇಲೆ ನಾನು ಸೇಟ್ ತೀರ್ಸ್ಕೊಬೇಕು ಅಂತ. ಒಪ್ಕೊಳ್ಳ ಲೈ, ಒಪ್ಕೊಂಡು ಮದುವೆ ಮಾಡ್ಕೊಳ್ಳ, ಆಮೇಲೆ ಹೇಳ್ತೀನಿ ಈಗ ಏನು ಮಾಡ್ಬೇಕು ಅಂತ.
ಏನದು ಇಬ್ರು ಗುಸ್ಗುಸ ಅಂತ ಇದ್ದೀರಿ?
ಏನು ಇಲ್ಲಪ್ಪ, ಹೆಂಗ ಇಬ್ರು ಒಂದೇ ಊರಿಗೆ ಸೊಸೆಗ್ಲಾತಾರೆ, ಒಪ್ಕೊಳ್ಳ ಮಂಜ ಅಂತ ಹೇಳ್ತಾ ಇದ್ದೀನಿ ನಾನು. ಆಯ್ತು ಬಿಡ, ಆತೀನಿ. ಆ ಊರಾಗಿನ ಮನೆ 2 ಎಕರೆ ಜಮೀನು ನನ್ನ ಹೆಸರಿಗೆ ಬರ್ಕೊಡ್ಬೇಕು.
ಆಯ್ತು ಬಿಡ, ನಿನ್ನ ಹೆಸ್ರಿಗೆ ಬರ್ಕೊಡಲ್ಲ. ಆ ಹುಡುಗಿ ಅವಳಲ್ಲ ರಾಣಿ, ಆ ಹುಡುಗಿ ಹೆಸ್ರಾಗಿರ್ತದೆ, ನಿನ್ನ ಹೆಸ್ರಿಗೆ ಯಾಕೆ ಬರ್ಕೊಡೋಣ?
ನೀನು ಬಲಾದಲ್ಲೇ ಬೋಲು ಬುದ್ಧಿನಲ್ಲೇ ನಿಂಕಲೇ.
ಲೇ, ಬುದ್ಧಿ ಅಂತಲ್ಲ, ಇನ್ನ ಇವನ ಹೆಸ್ರಿಗೆ ಯಾಕೆ ಬರ್ಕೊಡ್ಬೇಕು? ಆ ಹುಡುಗಿ ಹೆಸ್ರಿಗೆ ಇರ್ಲಿ ಬಿಡು, ನಮ್ಗಂತೂ ಬೇಡ, ಮನೆನೂ ಬೇಡ ಜಮೀನು ಬೇಡ, ಆ ಹುಡುಗಿ ಹೆಸ್ರಿಗೆ ಇರ್ಲಿ, ಅದು ಒಳ್ಳೇದಲ್ಲ. ಹಾ.
ಆಯ್ತಪ್ಪ, ಏನೋ ಮಾಡಪ್ಪ ನೀನು, ಏನೋ ಮಾಡು. ಲಕ್ಷ್ಮೀನಂತೂ ಮದುವೆ ಮಾಡ್ಕೊಳೋ ಚಾನ್ಸ್ ಕೊಡಿಲ್ಲ, ಹೋಗ್ಲಿ ಬಿಡು, ಈ ಹುಡುಗಿ ನಾನು ಮದುವೆ ಮಾಡ್ಕೊಂತೀನಿ.
ಲೇ, ಇನ್ನೊಂದ್ಸರಿ ಏನಾರ ಲಕ್ಷ್ಮಿ ಹೆಸ್ರು ನಿನ್ನ ಬಾಯಾಗ ಬಂದ್ರೆ ಚೆನ್ನಾಗಿರಲ್ಲ ನೋಡ್ತಾರ. ಜತ್ಗಾರ್ನು ಅನ್ನೋದು ಇಲ್ದಿರ ಹೊಡ್ದಾಕ್ಬಿಡ್ತೀನಿ ನಾನು. ಹಾಂ, ಲಕ್ಷ್ಮಿ ಹೆಸರು ಎತ್ಕೊಟ್ಟು ನೀನು.
ಅದ್ಯಾಕ ಹಂಗ್ ಮಾತಾಡ್ತೀಯಾ? ಹಾ.
ಅಲ್ಲಲೇ ರಮೇಶ, ನಿಂಗೆ ಮದುವೆ ಆಗದೆ, ನೀನೆಂದ್ರೆ ನಾನು ಮದುವೆ ಆಗಬೇಕಾಗಿತ್ತು ಅಂದ್ರೆ ನೀನು ಸುಮ್ಮನೆ ಇರ್ತೀನಾ?
ಯಾರು ಸುಮ್ಮನೆ ಇರ್ತಾರ? ಯಾರು ಸುಮ್ಮನೆ ಇರಲ್ಲ.
ಹಂಗೆ ನಾನು ಬರಲಿ ಲಕ್ಷ್ಮಿ ಅವ್ರ ಚಿಕ್ಕಮ್ಮನ ಅಮ್ಮನ ಹತ್ರ ಮಾತಾಡ್ಬಿಟ್ಟು ಹೇಳ್ತೀನ ಮಂಜ ನಿಂಕ? ಹಾಂ.
ಹಾ, ಹಂಗೆ ಮಾಡ.
ಹಾಂ ಸರಪ್ಪ, ನಾನು ಓದ್ತೀನಿ, ಊಟ ತಿನ್ಬೇಕು, ಹೊಟ್ಟೆ ಹಸ್ತದೆ.
ಲೇ ಬರಲೇ ಮಹೇಶ, ಕೂತ್ಕೊ ಬರ. ಅಲ್ಲ, ಮದುವೆ ಆದನು ಏನೋ ಒಬ್ಬಟ್ಟು ಊಟ ಏನಾನ ಹಾಕ್ಸ್ತೇನ ನಮ್ಕ? ಹೋಗ್ಲಿ, ಎಣ್ಣೆ ಪಾಟಿನೇನ ಕೊಡಿಸ್ತೇನಾ?
ಲೇ, ಎಣ್ಣೆ ಗಿಣ್ಣೆ ಕುಡಿಯೋ ಅಭ್ಯಾಸ ನಮ್ಗಿಲ್ಲಪ್ಪ.
ನಿನಗೆ ಅಭ್ಯಾಸ ಇಲ್ಲ ಅಂತಂದ್ರೆ ನಮ್ಗೆ ದುಡ್ಡು ಕೊಟ್ಟಿದ್ರೆ ನಾವೇ ಕುಡ್ಕೊಂತ ಇದ್ರಲ್ಲ.
ಓ, ಒಬ್ಬಟ್ಟು ಊಟನ ಹಾಕ್ಸೋಣ ಬಿಡು, ಯಾಕ?
ನೋಡ್ದೇನಾ ಎಷ್ಟು ದುರಂಕರವಾಗಿ ಮಾತಾಡ್ತಾನೆ? ಹಾ, ನೆನ್ನೆ ಮೊನ್ನೆವರೆಗೂ ನಮ್ಮ ಜೊತೆಗಾರು ಜೊತೆಗಾರರು ಅಂತ ಜೊತೆಗೆ ಓಡಾಡ್ದೋನ, ಇವಾಗ ಎಂಟಿಂಗ್ ಕಟ್ಕೊಂಡಿದ ತಕ್ಷಣ ಎಷ್ಟು ಧೈರ್ಯ ಬಂದ್ಬಿಟ್ಟದಿಂಕ ರಮೇಶ? ಏಯ್, ನೀನು ಆ ಹುಡುಗಿನ ಮಾಡ್ಕೊಳ ಮದ್ವೆ, ನೀನು ಆಮೇಲೆ ಹೇಳ್ತೀನಿ ಏನ್ ಮಾಡ್ಬೇಕು ಅಂತ. ಆ ಹುಡುಗಿನ ಮಾಡ್ಕೊಳ, ಇವ್ರ ಮೇಲೆ ದ್ವೇಷಕ್ಕನ ಆ ಹುಡುಗಿ ನೀನ್ ಮದ್ವೆ ಆಗ್ಬೇಕು. ಅದೇನೋ ಇವಾಗ ಹೇಳ, ಸುಮ್ಮನೆ ಆ ಹುಡುಗಿನ ಮದ್ವೆ ಮಾಡ್ಕ, ಆಮೇಲೆ ಹೇಳ್ತೀನಿ ನಾನು. ಏನ್ ಆ ಹುಡುಗಿ ಹೇಳ್ಕೊಳೋ ಮಟ್ಕೇನಿಲ್ಲ ಲೈ, ಚೆನ್ನಾಗಿಲ್ಲ, ಚೆನ್ನಾಗೋಳ ಚೆನ್ನಾಗಿಲ್ಲ, ಮದ್ವೆ ಮಾಡ್ಕೊಳ ನೀನು. ಸರ್ ಬಿಡಪ್ಪ.
ಮುಂದುವರಿಯೋದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.